ಮರ. ಹ್ಞೂ, ಅವ್ರು ಹೋಳಿಗೆ ಒಯ್ತಾರತ್ತ ಸಾಲಿಗೆ.
ನಾವು ಅಯ್ಯಲ್ಲವ.
ಚಪಾತಿ ಒಯ್ತಿಲ್ಲ ನೀ?
ಹ್ಞೂ, ಚಪಾತಿ ಸಾಂಬಾರು.
ಹೋಳ್ಗೆ ಮಾಡೋದಂತೂ ಇನ್ನೊಂದು ಸ್ವಲ್ಪ ಉಳ್ದಿತ್ತು ರೀ, ಅದಿಷ್ಟು ಹೋಳ್ಗೆ ಮಾಡತ್ತೀನಿ ಈಗ. ಆಮ್ಯಾಲಿಂದು ಎಲ್ಲ ಕೆಲಸ ಅಂತೂ ಆಗ್ಯದ ರೀ. ಅಂದ್ರೆ ಪಲ್ಯ, ಅನ್ನ, ಯಾವುದೇ ಸಾಂಬಾರು ಮಾಡೋದು ಎಲ್ಲ ಆಗ್ಯದ. ಆದ್ರೆ ಇನ್ನೊಂದಿಷ್ಟು ಬಜ್ಜಿ ಅದು ಮಾಡಬೇಕು. ಅದಕ್ಕೆ ಹೋಳ್ಗೆ ಮಾಡೋದಾಗನ ನಾನು ಬಂದು ಲಕ್ಷ್ಮಿ ಕುಂದ್ರಸತ್ತಿದ್ರಿ. ಲಕ್ಷ್ಮಿ ಕುಂದರ್ಸ್ಬೇಕಾದ್ರೂ ಒಂದು ಸ್ವಲ್ಪ ಲೇಟ್ ಆಯಿತು. ಟೈಮ್ ಅಂತೂ 8 ಆಗ್ಯದ್ರಿ. ಈಗ 8ರಟ್ಟಿಗೆ ಅಂತೂ ಹೋಳ್ಗೆ ಮಾಡೋದಾಗಿತ್ತು. ಇನ್ನು ಮ್ಯಾಲಿನ ಕೆಲಸ ಅಂತೂ ಅಷ್ಟೇ ಬಿಟ್ಟು ಬಂದೀನಿ ರೀ. ಯಾಕಂದ್ರೆ ಮೊದ್ಲಿಗೆ ನಾನು ಲಕ್ಷ್ಮಿ ಕುಂದರ್ಸಿ ಹೋಗ್ಬೇಕಂತ ಹೇಳ್ಕೇಸಿಂದ ಈಗ ಬಂದು ಲಕ್ಷ್ಮಿ ಕುಂದರ್ಸತ್ತಿದ್ದ. ಅದು ಒಂದು ಸ್ವಲ್ಪ ಸೀರೆ ಅವೆಲ್ಲ ಒಂದು ಸ್ವಲ್ಪ ಹಚ್ಚಕ್ಕೆ ಎಲ್ಲ ಟಾಸ್ ಹಚ್ಚಕ್ಕೆ ಬರ್ಲಾಗೈತ್ರಿ. ಅದಕ್ಕೆ ಅವ್ರು ಬಂದು ಹಚ್ಚತ್ತಿದ್ರು.
ಈಗ ಲಕ್ಷ್ಮಿಗೆ ಸೀರೆ ಉಡ್ಸಾಕತ್ತಿದ್ರಿ. ಒಂದು ಕಳಸಿ ಇಟ್ಟು ಮೊದ್ಲು ಇಷ್ಟು ದಿನ ನಾನು ಕಂಚಿನ ಸೆರ್ಗಿನ ಮೇಲೆ ಮಾಡಿದ್ರಿ ಪೂಜೆ. ಈಗ ಲಾಸ್ಟ್ ಪೂಜೆ ಅದಲ್ರಿ ಇದು ವರಮಹಾಲಕ್ಷ್ಮಿದು, ಅದಕ್ಕೆ ಸೆರ್ಗಿ ಕಳಸಿ ಇಟ್ಟು ಪೂಜೆ ಮಾಡತ್ತಿದ್ದ. ವರಮಹಾಲಕ್ಷ್ಮಿ ಹಬ್ಬ ಅಂತೂ ನಾನು ಜಾಸ್ತಿ ಏನೋ ಗ್ರ್ಯಾಂಡಾಗಿ ಮಾಡಂಗಿಲ್ಲ ರೀ. ಈ ವರ್ಷ ಹಿಡ್ಕೊಂಡು 2 ವರ್ಷ ಆಯ್ತು ನಾನು ಪೂಜೆ ಮಾಡತ್ತಿ. ಅಷ್ಟೇ ಸಿಂಪಲ್ಲಾಗಿ ನನಗೆ ಎಷ್ಟು ಆತ ಆತ ಅಷ್ಟೇ ಮಾಡ್ತೀನಿ. ಕೆಲವೊಬ್ಬೊಬ್ಬರು ತುಂಬ ಗ್ರ್ಯಾಂಡಾಗಿ ಮಾಡಿರ್ತಾರೆ, ಯಾರು ಸಿಂಪಲ್ಲಾಗಿ ಮಾಡಿರ್ತಾರೆ. ಯಾವ ಥರ ಮಾಡಿದ್ರು ಭೀ ನಡಿಬೋದಲ್ಲ ರೀ ಲಕ್ಷ್ಮಿಗೆ. ಅದಕ್ಕಾಗಿ ನನಗೆ ಎಷ್ಟು ಮಣಿಯುತ್ತೋ ಅಷ್ಟೇ ಸಿಂಪಲ್ಲಾಗಿ ಪೂಜೆ ಮಾಡ್ಕಿಸಿಂದ ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಮಾಡತ್ತಿದ್ದೇವೆ ರೀ. ಆ ಸೀರೆ ಉಡ್ಸೋದಂತೂ ಆಯ್ತು ರೀ. ಒಂದಿಷ್ಟು ಡಾಬಾ ಹಾಕಾಕತ್ತಿದ್ರಿ. ಯಾಕಂದ್ರೆ ಸೀರೆ ಎದ್ರಿಂದ ಸೆರಗ ನಿಂದ್ರಲಾಗಿತ್ತು. ಅದಕ್ಕೆ ಮೊದ್ಲಿಗೆ ಒಂದು ಸ್ವಲ್ಪ ಡಾಬಾ ಹಾಕಿದ್ರೆ ಆಯ್ತು, ಹಿಂದ್ಗಡೆ ಸೀರೆ ಚೆಂದಾಗಿ ಕುಂದ್ರಸ್ತದಂತೆ ನಿಲ್ಗಿ ಅದ ಅಂಥೇಳಿ ಅದಕ್ಕೆ ಡಾಬಾ ಹಾಕಾಕತ್ತಿದ್ದ. ಅದು ಡಾಬಾದ ಒಂದು ಸ್ವಲ್ಪ ಪಿನ್ನ ಕೂಡಲಾಗೈತಿ, ಅದಕ್ಕಾಗಿ ಅವರೇ ಹಾಕಾಕತ್ತಿದ್ರು, ಹಾಕ್ಲತ್ತಿದ್ರು. ಅದು ಹೋದ ವರ್ಷ ತಂದಿದ್ದಿತ್ತಲ್ಲ ರೀ, ಒಂದು ಸ್ವಲ್ಪ ಡ್ಯಾಮೇಜ್ ಆಗಿತ್ತು ಪಿನ್. ಕುಂದರ್ಸ್ಬೇಕಾದ್ರಂತೂ ಮತ್ತು ಉಚ್ಚಿ ಉಚ್ಚಿ ಬರ್ಲಾಕತ್ತಿತ್ತು ಅದು. ಅದಕ್ಕಾಗಿ ಮತ್ತೊಂದು ದಾರ ತೊಗೊಂಡು ಕೇಸಿಂದ ಮತ್ತೊಂದು ಒಂದು ತಂತಿ ತೊಗೊಂಡು ಚೆಂದಾಗಿ ಟೈಟಾಗಿ ಹಾಕಾಕತ್ತಿದ್ರು ಅವರು. ಒಂದು ಸ್ವಲ್ಪ ವಜ್ಜಿ ಭಾಳ ಇತ್ತು ಅದು, ಹಾಕೋಣ ತಳಗ ಜರ್ಲಿ ಆಗತ್ತಿತ್ತು. ಅದಕ್ಕೆ ಅವರೇ ಹಾಕಾಕತ್ತಿದ್ರು. ಇನ್ನು ಅದಿಷ್ಟು ಪೂಜೆ ಆದ್ಮೇಲೆ ಮತ್ತೇನು ಅಡ್ಗೆದೇನು ಕೆಲಸ ಇಲ್ಲಲ್ರಿ. ಇನ್ನೊಂದಿಷ್ಟು ಒಂದು ಸ್ವಲ್ಪ ಏನು ರೆಸಿಪಿ ಮಾಡಬೇಕು. ಅದಕ್ಕೆ ಪೂಜೆ ಮಾಡಿ ಕೇಸಿಂದ ಹೋಗಿ ಮಾಡಿದ್ರಾಯ್ತು ಅಂತೇಳಿ ಕೇಸಿಂದ ಮೊದ್ಲಿಗೆ ಪೂಜೆ ಮಾಡತ್ತಿದ್ದ. ಇದಿಷ್ಟು ಪೂಜೆ ಮಾಡಿ ಅದಿಷ್ಟು ಏನು ಮಾಡೋದು ಮಾಡಿ ಕೇಸಿಂದ ಮತ್ತು ಆಗಲ ಉಣಿಸ್ಬಿಡ್ಬೇಕು. ಮುಂಜಾನೆ ಅಂತ ತಡನೇ ಹೋಗಿದ್ರು ಅವ್ರು ಹೊಲಕ್ಕೆ. ಯಾಕಂದ್ರೆ ನಿನ್ನೆನೇ ಬಾಳೆ ದಂಟ ಕಬ್ಬ ತರಬೇಕಾದ್ರಂತೂ ನಮ್ಗೆ ಸ್ವಲ್ಪ ನಸುಕೈತ್ರಿ ಹೊಲ್ದಂದು ಬರಬೇಕಾದ್ರೆ. ಅದಕ್ಕೆ ಈಗ ಹೊತ್ತು ಮುಳುಗಿ ಎಲ್ಲಿ ತರೋದು ಬಿಡು, ಮುಂಜಾನೆ ಹೋಗಿ ತರ್ತೀನಿ ಅಂತ ಹೇಳಿದ್ರು ಅವರು. ಮುಂಜಾನೆ ನಸಕ್ನಾಗೆ ಹೋಗಿದ್ರು ಅವ್ರು ರೀ ಹೊಲಕ್ಕೆ. ಹೋಗಿ ಬಾಳೆ ದಿಂಡ ಮತ್ತು ಕಬ್ಬ ತಂದಿಟ್ರೆ ಅವು ಅಂತೂ ನನಗೆ ಕಟ್ಟಕ್ಕೆ ಬರಂಗಿಲ್ಲ ರೀ ಸುತ್ತ. ಆ ಲಕ್ಷ್ಮಿ ಕುರ್ಚಿ ಮೇಲೆ ಕುಂದ್ರಸ್ದ್ರಂತೂ ಕುರ್ಚಿ ಕಟ್ಬೋದು, ಆದ್ರೆ ಲಕ್ಷ್ಮಿಗೆ ಕುರ್ಚಿ ಮೇಲಂತೂ ಕುಂದರ್ಸಂಗಿಲ್ಲ ರೀ ನಾನು. ಮಣಿ ಹಾಕಿ ಈ ಥರ ಮಣಿ ಮೇಲೆ ಕುಂದರ್ಸ್ತೀನಲ್ಲ, ಅವು ಕಟ್ಟಬೇಕಾದ್ರಂತೂ ಒಂದು ಸ್ವಲ್ಪ ಜಾಸ್ತಿ ಕಟ್ಟಕ್ಕೆ ಬರಂಗಿಲ್ಲ ರೀ ಅದು. ಕುರ್ಚಿ ಮೇಲಾದ್ರೆ ಸಿಂಪಲಾಗಿ ಬರ್ಬೋದು. ಅದಕ್ಕೆ ಒಂದು ಸ್ವಲ್ಪ ನಿಂದ್ರಿ, ಅದು ಬಾಳೆ ದಿಂಡ ಮತ್ತು ಕಬ್ಬು ಕಟ್ಟಿ ಹೋಗತ್ರಿ ಅಂತ ಹೇಳಿದ್ದು ನಾನು. ಅದಕ್ಕೆ ಅವರು ನಿಂತಿದ್ರಿ. ಮುಂಜಾನೆ ದೌಡನೆ ಹೋಗಿ ಬಂದಿದ್ರು ಹೊಲಕ್ಕೆ, ಆದ್ರೂ ಅವು ಒಂದು ಸ್ವಲ್ಪ ಕಟ್ಟಕ್ಕೆ ಬರಂಗಿಲ್ಲ ಅಂತೇಳಿ ಕೇಸಿಂದ ಅದಕ್ಕೆ ನಿಂದಿರ್ಸಿದ್ದೆ. ಅವಿಷ್ಟು ಲಕ್ಷ್ಮಿ ಇಷ್ಟ ನಾನು ಕುಂದರ್ಸ್ಬಿಟ್ನಂದ್ರೆ ಹಿಂದ್ಗಡೆ ಅದಿಷ್ಟು ಬಾಳೆ ದಿಂಡ ಮತ್ತು ಕಬ್ಬ ಕಟ್ಬಿಡ್ತಾರೆ ರೀ ಅವರು ಹಿಂದೆ.
ಬರೋ ಈ ಕಡೆ ಬರ್ತಿ.
ಆ ಸೀರೆ ಅಂತೂ ಚಂದಾಗಿ ಉಡ್ಸೋದೈತ್ರಿ. ಉಡ್ಸಿ ಮ್ಯಾಲೆ ಒಂದು ಡಾಬಾ ಹಾಕಿಬಿಟ್ಟಿದ್ದೆ. ಆ ಸೀರೆ ಅಂತೂ ಇದು ಅಷ್ಟೇ ಏನು ಗ್ರ್ಯಾಂಡ್ ಆಗಿಲ್ಲ ರೀ, ಸಿಂಪಲಾಗಿ ಮಡಿದಾಗೆ ತೊಗೋಬೋದಿತ್ತು.
ಹ್ಞೂ.
ಯಾಕೋ ಸೀರೆ ಒಂದು ಸ್ವಲ್ಪ ತುಂಬ ಚಂದಾಗಿ ಇತ್ತಿದು, ಅದಕ್ಕಾಗಿ ಸಿಂಪಲಾಗಿ ಸೀರೆ ತೊಗೊಂಡಿದ್ದೆ.
ಅದು ಬತ್ತಿ ಕರೆಕ್ಟ್ ಆಗ್ಯದ ನೋಡು. ಬತ್ತಿ ಕರೆಕ್ಟ್ ಆಗ್ಯದ ನೋಡು.
ಆದ್ರೂ ಹೊಸ ಬಾರ್ಡ್ರ್ ಐತ್ರಿ ಅದು, ಚಂದ ಐತಿ, ಭಾಳ ಮೆತ್ತಗಿತ್ತು ಸೀರೆ ಅಂತೂ.
ಇದು ನಮ್ಮ ಸಾಕು.
ಅದಕ್ಕಾಗಿ ಅದೇ ಸೀರೆನೇ ತೊಗೊಂಬಂದಿದ್ದು ನಾನು ಲಕ್ಷ್ಮಿಗೆ ಉಡ್ಸೋಕೆ. ಇನ್ನೇನು ಲಕ್ಷ್ಮಿಗೆ ಸೀರೆ ಉಡ್ಸೋದಂತೂ ಆಯ್ತಲ್ರಿ. ಇನ್ನು ಲಕ್ಷ್ಮೀ ಮೂರ್ತಿ ಇಟ್ಟು ಕುಂದರ್ಸ್ಬಿಟ್ರೆ ಎಲ್ಲನೂ ಲಕ್ಷ್ಮೀದು ರೆಡಿ ಆಗಿಬಿಡ್ತ್ರಿ.
ಹಾಂ, ನೋಡು ಮತ್ತೆ ಈ ಕಡೆ.
ಆದ್ರೆ ಇನ್ನೂ ಲಕ್ಷ್ಮಿಗೆ ಅದ್ರ ಏನೂ ರೆಡಿ ಮಾಡಿಲ್ಲ, ಹಣ್ಣು ಹೂವು ಅದೇನೋ ನಾ ರೆಡಿ ಮಾಡಿಲ್ಲ ರೀ.
ಮಾತಾಡ್ತೀವಿ.
ಅದು ಹಾಕಿ ಕಟ್ಟಲೇವ.
ಆ ಕಪ್ಪನ ನೋಡಿ ಇಲ್ಲಿ.
ಈ ವಿಡಿಯೋ ಅಂತೂ ಜಾಸ್ತಿ ಕ್ಲಿಯರ್ ಬರ್ಲಾಗಿತ್ತು ರೀ. ಯಾಕೆ ಮೊಬೈಲ್ ಒಂದು ಸ್ವಲ್ಪ ಭಾಳ ಗರಮ್ ಆಗಿತ್ತು, ವಿಡಿಯೋ ಜಾಸ್ತಿ ಮಾಡಿ ಅದಕ್ಕೆ ಕ್ಲಿಯರ್ ಬರ್ಲಾಗಿತ್ತು. ಅದಕ್ಕೆ ವಾಯ್ಸ್ ಓವರ್ ಕೊಟ್ಟಿದ್ರಿ. ಅದಕ್ಕೆ ಪೂಜೆ ಮಾಡೋದಂತೂ ಆಯ್ತು ರೀ. ಒಂದಿಷ್ಟು ಲಕ್ಷ್ಮಿಗೆ ದಂಡಿ ಹಾರ ಕಟ್ಟತ್ತಿದ್ದ. ಈ ದಂಡಿ ಹಾರ ಅಂತೂ ಜಾಸ್ತಿ ಒಂದು ಸ್ವಲ್ಪ ಇದು ಗ್ರ್ಯಾಂಡಾಗಿ ಇದ್ದಿದ್ದಿಲ್ಲಲ್ರಿ, ಆ ಮೊದಲಿಗೆ ಹಾಕಬೇಕಾಗಿತ್ತಿದ್ದು, ಅದಕ್ಕೆ ಹಾಕಕತ್ತಿದ್ದ. ಮತ್ತು ಒಂದು ಚಲೋ ದಂಡಿ ಮತ್ತು ಚಲೋ ಹಾರ ಏನ ಇಲ್ಲಿ ಹೋಗಿ ತರ್ಬೇಕು ರೀ. ನಮ್ಮ ಊರಾಗ ಇಲ್ಲೇ ಮಠದ ಬಲ್ಲಿ ಸಿಗ್ತಾವ. ತಕ ಇದು ಹಾಕೇಬೇಕಂತ ಕೇಸಿಂದ ಇದೇ ದಂಡಿ ಹಾರ ಹಾಕತ್ತೀನಿ ರೀ. ದಂಡಿ ಹಾರ ತರ್ಲಿಕ್ಕಂತೂ ಹೋಗ್ಯಾನ ಗೌಡು.
ಯಾಕೆ ಗಂಟು ಹೊಡಿ? ಆ ಕಡೆ ಗಂಟು ಹೊಡಿ.
ಬರೇ ಮೂಲಿ
ಮುಂದೆ ಕಟ್ತಿ ಹಿಡಿ.
ಕೊಡ್ಗತಿ.
ಗಂಟು ಹೊಡಿ, ಗಂಟು ಹೊಡಿ. ಹ್ಞೂ. ಬಾ. ಈಗ ತಗೋ.
ಆ ಕಡೆ ಹಾಕ್ಲಿ.
ತಗೋ, ಅಡ್ಗೆ ತಗೋ, ಹಂಚಿ ಹಂಚಿಡು.
ಆ ಕಡೆ ಇನ್ನೂ ತಾಕ್ಬಿಡೋದು, ಇನ್ನೂ ತಾಕ್ಬಿಡಮ್ಮ ಇದ್ರಲ್ಲಿ ಯಾವ್ದು ಬಿಡು.
ಮ್ಯಾಲಕ್ ಮಾಡಬೇಕು ಗಾಡಿ ಕೊಟ್ಟರು ನಮ್ಮ ತಳಗ.
ಎಷ್ಟು?
ಹ್ಞೂ.
ಆ ಕಡೆ ಜೊಕ್ಕೋತೇನೋ, ಈ ಕಡೆ ಬಿಡು.
ಬರೋಬರ. ಏಟ್ ಕುಲಾಕಿಟ್ಟಿ.
ಏನು ಇರ್ಕೊಳಕ್ಕೆ?
ತಳಗ.
ಇನ್ನೊಂದು ಸ್ವಲ್ಪ ತಳಕ್ಕೆ ಬೀಳ್ಬೇಕದು. ತಳಕ್ ಜಗ್ಗ ಎರಡೂನೇ.
ಹ್ಞೂ. ಬರ ಬರ ಬರ. ಒಂದು ಹಾರ ತರ್ರಿ.
ಒಂದು ಹಾರ ಒಂದು.
ಚಾಲು ಮಾಡಿ ನೋಡು. ಏನು ಹೋಗ್ಯಾನು ಹೇಗೆ ಇದ್ದು?
ಎದುರೆಲ್ಲಿದಪ್ಪ? ಆ ಪಾಪ.
ಹ್ಞೂ.
ಎದುರೆಲ್ಲಿದೆ?
ಏನು?
ಎದುರೆಲ್ಲಿದೆ?
ಗಾಳಿ ಪಿಲಿಡು ಅಮ್ಮ, ಇಟ್ಟು ಹೋಗು, ಇಟ್ಟಕ್ಕೆ ಬರ್ಲಿಗ್ಯದ. ಕಿರೀಟ ತೆಗೆದು ಕಡ್ತ.
ಏ, ಈ ಕಡೆ ಬಿಡ. ಹ್ಞೂ, ಬಂದು. ಹ್ಞೂ. ಎಂದಕ್ಕೆ ಹಾಕಿದೆ ಅದಕ್ಕೆ?
ಕಿರೀಟ.
ಸ್ವಲ್ಪ ಇನ್ನೊಂದು ಸ್ವಲ್ಪ ಮ್ಯಾಕ್ ಎತ್ತಲಿ ಮತ್ತ.
ಬಿಡು, ಬರ ಬರ.
ಕರೆಕ್ಟ್ ಇದೆಯಾ?
ಬಾ ತಳಕಾಗಿಲ್ಲ.
ಇಲ್ಲ ಇಲ್ಲ, ಕರೆಕ್ಟ್ ಅದ.
ಇಲ್ಲ.
ಹಾಂ.
ಕರೆಕ್ಟ್ ಅದ.
ಕಿರೀಟ ಹಾಕು, ಕರೆಕ್ಟ್ ಅದ.
ಕಿರೀಟ ಬೇಡ.
ಕರೆಕ್ಟ್ ಹಾಕು.
ಚಂದ ಕಾಣಿಸ್ತದ, ಹಾಕು. ಕಡೆ ಫುಲ್.
ಕಿರೀಟ ಹಾಕು, ಹಾಕಲಾರ್ದ ಕಿರೀಟ ಬೇಡ ಇವತ್ತು.
ಯಾಕ?
ಒಂದು ಸ್ವಲ್ಪ ಮಾರಿ ತಳಕಾಗ್ಯದ ಇದು.
ಬರಬರ ಇಲ್ಲ.
ಬರಾಬರಿ
ಏನು ತರಕ ಇದೆ?
ಇದು.
ಇಲ್ಲ.
ಪ್ಯಾಕೆಟು.
ಕರೆಕ್ಟ್ ಬಿಡು ಬಿಡು, ಹೊರಗೆ ಬಿಡು.
ಮೂಗುತಿ ತಂದಿದ್ದ ಹಾಕದಲ್ಲಿ.
ಎಲ್ಲಿದೆ?
ಅಲ್ಲೆಲ್ಲ ಹೊಸ.
ಹಾಕು.
ಈಗೆಲ್ಲ ಅವ್ರಿಗೆ ಕರ್ಕೊಂಬರ್ತಾರೆ.
ಹಾಕು, ಮುಗಿದು ಮುಗಿದ್ರೆ ಸಾಕು.
ಹಾಕಿಪ್ಪ ತಂದೆ.
ಬ್ಯಾಟ್ರಿ ಆ ಕಡೆ ಹಾಕ್ಬಿಡ್ಲಿ.
ಚಂದ ಕಾಣತ್ತಲ್ಲ?
ಹಾಂ.
ಚಂದ ಐತಲ್ಲ?
ಬಿಡು.
ಗುಂಗಟ್ ದೊಡ್ಡದಾಗೈತೆ. ಹ್ಞೂ.
ಹಣ್ಣು ಎದುರಿಗಿಡುವ ತಳಗ.
ಗೌಡ.
ದೊಡ್ಡದು ಸಣ್ಣದಿಟ್ಟು ಹೋಗ್ತದ. ಈ ಕಡೆ ಇಡುವ, ಕರೆಕ್ಟ್ ಆಗ್ತದೆ, ಕರೆಕ್ಟ್ ಆಗ್ತದೆ. ಈ ಕಡೆ, ಈ ಕಡೆ, ಈ ಕಡೆ.
ಉಳ್ಕೊಂಡ್ ಚಂದ ಬಂದು ಹಚ್ತೀನಿ.
ಹ್ಞೂ.
ಅವ್ರ ದಂಡಿವ ಅವ್ರ ದಂಡಿ.
ಮಡಗ್ದೆ ಬರೀ.
ಹ್ಞೂ.
ಅವ್ರ ದಂಡಿ. ಎಲ್ಲಿ ತಂದಿಲ್ಲ, ಎಲ್ಲಿ ತುಂಬೋಗ್ಯಾರಪ್ಪ.
ಲಕ್ಷ್ಮೀ ಪೂಜೆ ಅಂತೂ ಮಾಡೋದಾಯ್ತು ರೀ. ಈಗ ಇನ್ನೊಂದಿಷ್ಟು ಎಲೆ ತಂದಿಟ್ಟಿದ್ದಿಲ್ಲ, ಅದಿಷ್ಟು ಎಲೆ ತಂದಿಟ್ಟ. ದಂಡಿ ಮತ್ತು ಹಾರ ತಂದಿದ್ದಿಲ್ಲ, ಅದಕ್ಕೆ ಈಗ ದಂಡಿ ಹಾರ ಕಟ್ಟೀನಿ. ಹೋಳ್ಗೆ ಮಾಡೋದಂತೂ ಎಲ್ಲ ಆಗ್ಯದ್ರಿ. ಇನ್ನೇನು ಆಗಲು ಉಣಿಸ್ಬೇಕು. ಒಂದಿಷ್ಟು ಬಜ್ಜಿ ಮಾಡಿದ್ದಿಲ್ಲ ರೀ ನಾನು. ಲಕ್ಷ್ಮೀ ಪೂಜೆ ಲೇಟ್ ಆಯ್ತು ಅಂತ ಹೇಳ್ಕೇಸಿಂದ ಹಿಂದ್ಗಡೆ ಮಾಡೋದ್ರೈತೆ ಅಂತೇಳಿ ನಾನೊಂದಿಷ್ಟು ನೈವೇದ್ಯಕ್ಕೆ ಹೋಳ್ಗೆ ಅದು ಎಲ್ಲ ಮಾಡೋದಾಗೈತ್ರಿ. ಆದ್ರೆ ಬಜ್ಜಿ ಇಷ್ಟ ಮಾಡಿದ್ದಿಲ್ಲ, ಅದಕ್ಕೆ ಈಗ ಪೂಜೆ ಆಗ್ಯದ, ಇನ್ನೇನು ಬಜ್ಜಿ ಮಾಡಬೇಕು.
ಬಜ್ಜಿ ಮಾಡತ್ತೇನ್ರಿ ಈಗ. ಎಲ್ಲ ಅಡ್ಗೆ ಅಂತೂ ಮಾಡೋದಾಗ್ಯದ. ಅದ್ರಾಗ ಮತ್ತಿಷ್ಟು ಲಕ್ಷ್ಮಿ ಅದು ಎಲ್ಲ ಕುಂದರ್ಸೋದಾಗ್ಯದ ರೀ. ಇನ್ನೇನು ಮುತ್ತೈದೆಯರು ಉಣ್ಸೋದು ಇಷ್ಟದ. ಅದಕ್ಕೆ ಎಲ್ಲ ಅಡ್ಗೆ ಅಂತೂ ಆಗಿತ್ತು. ಇದಿಷ್ಟು ಬಜ್ಜಿ ಇಷ್ಟು ಮಾಡೋದು ಉಳ್ದಿತ್ತು. ಅದಕ್ಕೆ ಅವ್ರು ಬರೋದ್ರಾಗ ಇದಿಷ್ಟು ಬಜ್ಜಿ ಮಾಡ್ಬೇಕಂತೇಳಿ ಬಜ್ಜಿ ಬಿಡ್ಲತ್ತೀನಿ ರೀ. ಹೋಳ್ಗೆ ಕೂಡ ಈರುಳ್ಳಿ ಬಜ್ಜಿ ಮಾಡತ್ತಿದ್ರಿ ನಾನು. ಮಿರ್ಚಿ ಬಜ್ಜಿ ಅಂತೂ ಅಷ್ಟು ಚಂದ ಆಗಂಗಿಲ್ಲ ಹೋಳ್ಗೆ ಕೂಡ. ಅದಕ್ಕಾಗಿ ಒಂದಿಷ್ಟು ಈರುಳ್ಳಿ ಹಾಕ್ಕೊಂಡು
ಬಿಡಿ.
ಅದು ಹಾಕಬಾರ್ದು.
ಬಿಡಿ.
ಇದಿಷ್ಟು ಬಜ್ಜಿ ಮಾಡಿದ್ರಂತೂ ಎಲ್ಲ ತಂತಿ ಅಂತ ಐತ್ರಿ. ಈಗ ಅದಿಷ್ಟು ಮುತ್ತೈದೆಯರು ಉಣಿಸಿಬಿಟ್ಟೆವು ಅಂದ್ರೆ ಲಕ್ಷ್ಮೀ ಪೂಜೆ ಎಲ್ಲ ಮುಗೀತದ.